ನೂರು ಕಿಲೋ ಸೋಯಾಬಿನ್ ಬೆಳೆಯನ್ನು ಖರೀದಿಸಲು ವ್ಯಾಪಾರಿಯೊಬ್ಬ ಶೇಕಡಾ ಮೂವತ್ತರಷ್ಟು ಕಮಿಷನ್ ಪಡೆಯುತ್ತಿರುವುದನ್ನು ವಿರೋಧಿಸಿ ಇಂದು ಬೆಳಗಾವಿಯ ಹಿರೇಬಾಗೇವಾಡಿ ರೈತರು ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಬಂದು ಪ್ರತಿಭಟಿಸಿದ ಘಟನೆ ನಡೆಯಿತು. ಬೆಳಗಾವಿ ತಾಲೂಕಿನ ಹಿರೇಬಾಗೇವಾಡಿಯ ಸೋಯಾಬಿನ್ ರೈತರು ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ತಮ್ಮ ಉತ್ಪಾದನೆ ಸಮೇತ ಬಂದು ಪ್ರತಿಭಟಿಸಿದ ಘಟನೆ ನಡೆಯಿತು. ನೂರು ಕಿಲೋ ಸೋಯಾಬಿನ್ ಖರೀದಿಸಲು ರೈತರಿಂದ ಶೇಕಡಾ ಮೂವತ್ತರಷ್ಟು ಕಮಿಷನ್ ಪಡೆಯುತ್ತಿದ್ದ ವ್ಯಾಪಾರಿಯ ವಿರುದ್ಧ ಸೋಯಾಬಿನ್ ಉತ್ಪಾದಕ ರೈತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಳೆಯ ಹಿನ್ನೆಲೆ ಬೆಳೆದ ಸೋಯಾಬಿನ್ ಬೆಳೆಯಲ್ಲಿ ಅಲ್ಪ ಸ್ವಲ್ಪ ಉಳಿದಿದೆ. ಅದನ್ನು ಕಟಾವು ಮಾಡಿಕೊಂಡು ವ್ಯಾಪಾರಿಯ ಬಳಿ ಬಂದರೆ Basaveshwar traders ಎಂಬ ವ್ಯಾಪಾರಿ ನೂರಕ್ಕೆ ಶೇಕಡಾ ಮೂವತ್ತರಷ್ಟು ಉತ್ಪಾದನೆ ನೀಡಬೇಕೆನ್ನುತ್ತಿದ್ದಾನೆ. ತೂಕದಲ್ಲಿ ವ್ಯತ್ಯಾಸ ಕಂಡು ಬಂದಿದೆ. ಇದನ್ನ ಉಪ ತಹಶೀಲ್ದಾರರು ಬೆಳಗಾವಿ ತಹಶೀಲ್ದಾರರಿಗೆ ಕರೆ ಮಾಡಿದರೂ ಕರೆ ಸ್ವೀಕರಿಸಿಲ್ಲ ಎಂದು ರೈತ ರಾಮನಗೌಡ ಪಾಟೀಲ್ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು.
ಮುನಗೌಡ ಪಾಟೀಲ್ ಅಂತೇಳ್ರಿ, ನಾವು ಬೆಳಗಾವಿ ತಾಲೂಕದವ್ರ.
ಹೇಳಣ್ಣ, ಏನು ಸಮಸ್ಯೆ? ಹ್ಞೂ ಹ್ಞೂ
ಸೋಯಾಬೀನ್ ಬೆಳೆದಿದ್ರು ನಾವು. ಸಾಕಷ್ಟು ತ್ರಾಸ ಐತಿ ಈಗ ರೈತಿಗೆ. ಯಾವ್ದು ನಾನು ಹಿಡ್ಕೊಂಡು ಎಲ್ಲ ರೈತಿಗೂ ಮಳೆ ಒಂದು ಬಿಡಾತ ಯಾರಿಲ್ಲ ಕಟಾವು ಮಾಡಕ್ಕೆ. ಅಂಥದ್ರೊಳಗೆ ಕಟಾವು ಮಾಡ್ಕೊಂಡು ಅದನ್ನು ನಾವು ಚಲೋ ತಮ್ಗೆ ರಕ್ಷಣೆ ಮಾಡ್ಕೊಂಡು ತೊಗೊಂಡು ಮಾರುಕಟ್ಟೆಗೆ ತೊಗೊಂಬಂದ್ರೆ ನಮ್ಮ ಸ್ಥಳೀಯವಾಗಿ ಏನದಾರಲ್ಲ ಹಿರೇಬಾಗೇವಾಡಿಯಲ್ಲಿ ಬಸವೇಶ್ವರ ಟ್ರೇಡರ್ಸ್ ಅಂತ ಯಾವ ಕಂಪ್ನಿಯಾವ ಬಂದು ಹಾಕೊಂಡನ್ರಿ ಅಲ್ಲಿ. ಹಾಕೊಂಡು ತೊಗೊಂಬಂದ್ರೆ ಮೂವತ್ತು ಕೆ ಜಿ ಅವ ತೊಗೊವಂತ ಒಂದು ಕ್ವಿಂಟಲ್ಗೆ ಸೂಟ್ ಅಂತಾರೆ ಅದು ಮೂವತ್ತು ಕೆ ಜಿ ಸೂಟ್ ಅಂತ ಎಲ್ಲ ರೈತರದ್ದು ಹಂಗೆ ಕಬಲ್ಸಾತಾನ ಈಗ ಸದ್ದವ. ಅದಕ್ಕೋಸ್ಕರ ನಾವು ಏನು ಕೇಳಿ ಅಷ್ಟು ನೀನ ತೊಗೊಂಡ್ಬಿಡಪ್ಪ ಅಂತ ಕೇಳಿ ಅವನು. ನಾವು ಸುಮ್ಮನೆ ಮನೆಗೆ ಹೋಕ್ಕವ, ಪಾಪ ನಿನಗೆ ನಿಗ್ರಾಗೈತಿ ನಮಗೆ ನಿಗ್ರಾಗಿಲ್ಲ, ನೀನು ಅಂಗಡಿಗೆ ತಂದದ್ದಕ್ಕೆ ನಿನಗೆ ನಿಗ್ರಾಗೈತಿ ನಮಗೆ ನಿಗ್ರಾಗಿಲ್ಲ, ನೀನು ಅಷ್ಟು ತೊಗೊಂಡ್ಬಿಡಪ್ಪ ಅಂತ ಹೇಳ್ರಿ ಅವಾಗ. ಅವ ನೀ ಎಲ್ಲಿ ನಾನು ಹೇಳ್ರಿ ಆಕಾರ್ಕನು ತಹಸೀಲ್ದಾರ್ಗೆ ಹಸ್ತಾನು ಗಪ್ಪಂಗಾರ ಕರೆಸ್ತಾನೆ, ನಿಂದೆಲ್ಲ ಸರಿ ಐತಿಲ್ಲ ನೋಡೋನು ಕಾಟ ಮತ್ತು ನಿಂದ ಮೈಸೂರು ಚೆಕ್ ಮಾಡೋದು ಅಂತೇಳಿ. ಅಲ್ಲಿ ಇದ್ದಂಥ ಥರ್ಡ್ ಕ್ಲಾಸ್ ತಹಸೀಲ್ದಾರ್ ಅದಾರ ನಮ್ಮ ತಾಲೂಕದಾಗ. ಯಾಕಂದ್ರೆ ನಾವು ಲಂಚಕ್ಕಾಗಿ ಅವ ಒಬ್ಬನ ಉರುಳು ಹಾಕ್ಸಿದ ಅವ್ನಿಗೆ ಕಚೇರಿ ಒಳಗೆ ನಾಲಾಯಕ ಇವ ನಾಗರಾಳನ್ನ ನಾವು ಫೋನ್ ಎಬ್ಬಿಸ್ಲಿಲ್ಲ ನಾವು. ರೈತರ ನಾವು ಅಲ್ಲಿ ಏನೋ ಒಂದು ಯಾರಿಗೆ ಹೇಳ್ಬೇಕು, ನಾವು ನಮ್ಮ ಅಧಿಕಾರಿಗಳಿಗೆ ಹೇಳ್ಬೇಕು ಬೇಡ, ಎದಕ್ಕೆ ಇಟ್ಟವ್ರು ನೀವು ನಾವು ರೊಕ್ಕ ಕೊಟ್ಟ ಅವ್ರನ್ನ ಫೋನ್ ಎಬ್ಬಿಸ್ಲಿಲ್ಲ ಅವ್ನ ಅಂದ. ಇಲ್ಲಿ ಬರ್ರಿ ಅಂಗಡಿ ಚೆಕ್ ಮಾಡ್ಬರ್ರಿ, ಈ ನಮೂನಿ ರೈತರು ತೊಂದರೆ ಮಾಡತ್ತಾನ ಅಂತೇಳಿ. ಏನ್ರದ ಈಗ ನಾನೊಂದು ಮೂವತ್ತು ಪಿಶ್ವಿ ಸೋಯಾಬೀನ್ ಐತ್ರಿ, ಅದ್ರಾಗ ಅವ ಮೂವತ್ತು ಕೆ ಜಿ ಕಟ್ ಮಾಡ್ಕೋತಾನ ಅನ್ನತಾನ.
ಎಷ್ಟು ಕೆ ಜಿ ಇದಾವೆ ಏನು?
ಇಲ್ರ ತೊಗೊಂಡ್ರೆ ಅಷ್ಟು ತೊಗೊಂತ ಹೇಳ್ರಿ ಅವಾಗ. ಇಲ್ಲ ತೊ ನ್ಯಾಯಯುತವಾಗಿ ನನಗೆ ಏನದ ಮೈಸೂರು ಮೇಲೆ ಕಟ್ ಆಗೋದೈತ್ರ, ಒಂದು ಮೈಸೂರ್ಗೆ ಒಂದು ಕೆ ಜಿ ಕಟ್ ಆಗೋದೈತಿ, ಅಷ್ಟರ ಪ್ರಕಾರ ತಗೋಲಿ.
ಕೊಡಬೇಕಾಗಿತ್ತಲ್ಲ.
ಕಂಪ್ನಿ ರೂಲ್ಸ ಮೊದಲು A P M C rules ಏನೈತಲ್ಲ ಅದ್ರ ಪ್ರಕಾರ ತಗೋಲಿ. ಇವ್ರು ಯಾರ್ಯಾರು ಏನೇನೋ ದಳ್ಳಾಳಿ ಮಾಡತ್ತಾರ. ಈ ಜಿಲ್ಲಾದೊಳಗೆ ಸಿಸ್ಟಮ ಇಲ್ಲ,
ಸಿಸ್ಟಮ್ ಇಲ್ಲ,
ಅದೇ
ಸಿಸ್ಟಮ ಇಲ್ರ ರೈತರಿಗೆ, ರೈತನ ಶೋಷಣೆ ಆಗತ್ತಾನ.
ಅನ್ಯಾಯ ಭಾಳ ಆಗತೈತಿ.
ಇವತ್ತು ಎಲ್ಲಿ ತೊಗೊಂಬಂದ್ರಿ ಇವತ್ತು?
ಹಿರೇಬಾಗೇವಾಡಿಗೆ ತಂದವ್ರಿ ಡಿ ಜಿಲ್ಲಾಧಿಕಾರಿಗಳಿಗೆ ಇದಕ್ಕೆ
ಅದು ಇಲ್ಲ ಡಿ ಸಿ ಆಫೀಸ್ಗೆ ಏನು?
ತೋರ್ಸಕ್ಕೆ
ಎಲ್ಲ ರೈತರಿಗೆ ನ್ಯಾಯ ಸಿಗಲಿ.
ಹಾಂ
ಇದೇ ರೀತಿಯಿಂದ ಈ ಶೋಷಣೆ ಆಗತ್ತಾನ ರೈತ.
ಹ್ಞೂ
ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ನನ್ನ ಮುಖಾಂತರ ಈ ರೈತರಿಗೆ ಒಂದು ಅಲ್ಪ ಸೇವೆ ಆಗಲಿ, ನನಗೂ ನ್ಯಾಯ ಸಿಗಲಿ, ನನ್ನ ಜೊತೆ ಎಲ್ಲ ರೈತರಿಗೂ ನ್ಯಾಯ ಸಿಗಲಿ ಅನ್ನೋ ಉದ್ದೇಶಕ್ಕೆ ಈ ಟ್ರ್ಯಾಕ್ಟರ್ ಜಿಲ್ಲಾಧಿಕಾರಿಗಳು ಕಚೇರಿಗೆ ತೊಗೊಂಬಂದನ.
ಸಿಗಲಿ.
ಓಕೆ, ನಿಮ್ಮ ಹೆಸರು?
ರಾಮನಗೌಡ ಪಾಟೀಲ್ ರೀ.
ವ್ಯಾಪಾರಿಯೊಬ್ಬ ನೂರಕ್ಕೆ ಶೇಕಡಾ ಮೂವತ್ತರಷ್ಟು ಉತ್ಪಾದನೆಯನ್ನು ಕಮಿಷನ್ ರೂಪದಲ್ಲಿ ಪಡೆಯುತ್ತಿದ್ದಾನೆ. ಅಧಿಕಾರಿಗಳಿಗೆ ಕರೆ ಮಾಡಿದರೆ ಯಾರೂ ಕರೆ ಸ್ವೀಕರಿಸುತ್ತಿಲ್ಲ. ಎಲ್ಲರೂ ಎಲ್ಲಿ ಹೋಗಿದ್ದಾರೆ? ಕೂಡಲೇ ಆತನ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ರೈತ ಮುಖಂಡ ಚುನಪ್ಪ ಪೂಜಾರಿ ಒತ್ತಾಯಿಸಿದರು.
ಇವತ್ತು ಏನ ಬಾಗೇವಾಡಿಯಲ್ಲಿ ಸೋಯಾಬೀನ್ ಒಂದು ಕ್ವಿಂಟಲ್ಗೆ ಮೂವತ್ತು ಕಿಲೋವನ್ನು ಇವತ್ತು ದಲ್ಲಾಳಿ ತಗೋತಾನಂತೇಳಿ ಏನ ಒಂದು ಲೂಟಿ ಮಾಡ್ತಕ್ಕಂಥ ಚಟುವಟಿಕೆ ಮಾಡಿದನೋ, ಅದಕ್ಕೆ ಅಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ. ಇದು ಉಡಾಪೆಯನ್ನು ಇವತ್ತು ಜಿಲ್ಲಾಧಿಕಾರಿ ಅವರ ಯಾರ್ಯಾರು ಏನ ಇವತ್ತು ಜಿಲ್ಲಾದೊಳಗೆ ಇವತ್ತು ದಲ್ಲಾಳಿಗಳು ಇದನ್ನು ಮಾಡತ್ತಾರೋ ಮತ್ತು ತಕ್ಷಣ ರಾಜ್ಯದ ಮುಖ್ಯಮಂತ್ರಿ ಗಮನ ಹರಿಸ್ಬೇಕು. ಏನ್ರಿ ಮುಖ್ಯಮಂತ್ರಿ ಅವರ, ನೀವೆಲ್ಲ ಹೋಗಿ ಸ್ವತಃ ಇವತ್ತೆಲ್ಲ ಬೆಳೆ ಹಾನಿ ಆಗೈತಿ, ಸ್ವಲ್ಪ ಮಟ್ಟಿಗೆ ಏನೋ ಉಳ್ದೈತಿ, ಅದನ್ನು ಹೋದ ಒಬ್ಬ ವ್ಯಾಪಾರಸ್ಥನ ಕಡೆ ಹೋದ್ರೆ ಮೂವತ್ತು ಪರ್ಸೆಂಟ್ ಕಟ್ ಮಾಡ್ತಾನಂತಂದ್ರೆ ಲೂಟಿ ಮಾಡತ್ತಾರ. ಇವತ್ತೇನು ಕಾರ್ಯಾಂಗ ಸತತಿ, ಅಧಿಕಾರಿ ವರ್ಗ ಸತತಿ, ನಿಮಗೆಲ್ಲ ನಾಚಿಕೆ ಆಗ್ಬೇಕು. ನಮ್ಮ ಕಣ್ಣಾಗ ನೀರು ಬರ್ತಾವೆ, ಯಾಕಂತಂದ್ರೆ ನಮ್ಮ ರಕ್ತ ಬೆವರ ಹಾಕಿ ಅದಕ್ಕೆ ದುಡ್ದ ಇವತ್ತು ಅನ್ನ ಹಾಕತ್ತು ನಾವು.
ಈ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಭಾಗಿಯಾಗಿದ್ರು. Vinod Kolkar, K M M Kannada news, Belagavi.